ಅಂತಕ್ಕಂಥದ್ದು ಎಲ್ಲರಿಗೂ ಉಪಕಾರಿಯಾಗಿ ಕೆಲಸ ಮಾಡ್ತಕ್ಕಂಥ ಜಿಲ್ಲೆ ಆಗಿದೆ ಹೊರತು ಯಾವ ಉಪಕಾರಗಳನ್ನ ಪಡೆದುಕೊಳ್ಳೋ ಮಟ್ಟಿಗೆ ನಾವ್ ಯಾರು ಕೂಡ ಇಲ್ಲ. ಕಾರಣ ಇಷ್ಟೇ, ಪ್ರತಿಯೊಬ್ರು ಹೇಳಿದಂಗ ಮೂಲಭೂತ ಸೌಕರ್ಯಗಳು, ಅನ್ನ, ಬೆಳಕು, ನೀರು, ಇವು ಮೂರನ್ನು ಯಥೇಚ್ಛವಾಗೇ ನಾವು ಕೊಡ್ತಾ ಇದೀವಿ ರಾಯಚೂರು ಜಿಲ್ಲೆಯವರು. ಹಾ ಆದ್ರೆ ಇವತ್ತು ನಮಗ್ ಬೇಕಾಗಿರ್ತಕ್ಕಂಥ ಹಿಂದೆ ಹೋರಾಟಗಳನ್ನ ಮಾಡಿದಾಗ I I T ಬರಬೇಕು ಅನ್ನೋ ಉದ್ದೇಶದಾಗ ಅದನ್ನು ಕೈ ತಪ್ಪಿ ಹೋಯ್ತು. ಈಗ ಸುಮಾರು ಸಾವಿರ ದಿನಗಳಾಯ್ತು ಇದು ಹೋರಾಟ ಮಾಡ್ತಕ್ಕಂತ ಈ ಹಾಸ್ಪಿಟಲ್ ವ್ಯವಸ್ಥೆ ಎಲ್ಲಿ ಏನು ಅವಶ್ಯಕತೆ ಇದೆಯೋ ಅದು ಸಿಗ್ತಾ ಇಲ್ಲ. ಒಂದು ಪ್ರೆಸ್ಟೀಜ್ ಆಗಿ ಒಂದು ರೀತಿಯಾಗಿರ್ತಕ್ಕಂಥ ಎಲ್ಲ ಅವಕಾಶಗಳನ್ನ ಬೇರೆ ಬೇರೆ ಜಿಲ್ಲೆಯವರು ಪಡ್ಕೊಂತ ಇದ್ದಾರೆ. ಇಲ್ಲಿ ಆರೋಗ್ಯದ ಸಮಸ್ಯೆನೂ ಯಥೇಚ್ಛ ಇದೆ. ಒಂದ್ ರೀತಿ ಉದಯಣ್ಣ ಅವ್ರು ಹೇಳ್ದಂಗ ಇಲ್ಲಿ ಬೆಳೆದಿರ್ತಕ್ಕಂಥ ಬೆಳೆ ನಾವು ಉಣ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಹೊರಗಳವರ ಉಂಡು ಆರಾಮ್ ಇರ್ತಾರೆ. ಆದ್ರೆ ಇಲ್ಲಿ ಅನುಭವಿಸ್ತಕ್ಕಂಥವ್ರು ನಾವು ಸ್ಥಳೀಯರು ಅದನ್ನೆಲ್ಲಾನು ಕೂಡ. ಬಹುಶಃ ಆ ಉದ್ದೇಶದಿಂದ ಇವತ್ತು ಇವೇನು ಹೋರಾಟ ಮಾಡ್ತಾ ಇದ್ದೀರಿ, ಯಾವತ್ತೂ ಕೂಡ ನಿಲ್ಗಲ್ ಪೂಜ್ಯರಾಯ್ತು, ನಾವಾಯ್ತು, ಯಾವುದೇ ಮಠಾಧೀಶರು ಯಾವತ್ತೂ ನಿಮ್ಮ ಜೊತೆಗೆ ಇದ್ದೇ ಇರ್ತೀವಿ. ಆ ಹಂಪೈ ಸರ್ಕಾರ್ ಸರ್ ಹೇಳ್ದಂಗ ಮುಂದೆ ಬರುವಂತ ದಿನಮಾನಗಳಲ್ಲಿ ನೀವು ಡೆಲ್ಲಿ ಕರೆದ್ರು ಕೂಡ ಎಲ್ಲಾ ಪೂಜ್ಯರು ನಿಮ್ಮ ಜೊತೆಯಾಗಿ ಹೋರಾಟ ಸಮಿತಿಯ ಜೊತೆಗಿದ್ದು ಅಲ್ಲಿಗೂ ಬರ್ತಕ್ಕಂತ ಕೆಲಸವನ್ನ ಮಾಡ್ತೀವಿ. ಬಹುಶಃ ಇವತ್ತು ಬರುವಂತ ಪರಿಸ್ಥಿತಿಗಳಿಲ್ಲ, ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿದೆ ಬಹಳಷ್ಟು ಕಡೆ ಮದುವೆಗಳು ವಾರ್ನೀರ್ಗಳಿದಾವು. ಆದ್ರೆ ಯಾವತ್ತೂ ಕೂಡ ಈ ಹೋರಾಟ ಅಂತ ಬಂದ್ರೆ ಇದು ನನ್ನ ಮನೆಯ ಕೆಲಸ ಅಲ್ಲ, ನನ್ನ ಜಿಲ್ಲೆಯ ಕೆಲಸ ಅಂತಕ್ಕಂತ ಭಾವದೊಳಗ ಇವತ್ತು ನಿಲಗಲ್ ಪೂಜ್ಯರಾಗಿರ್ಬೋದು, ನಾವು ಕೂಡ ಬಂದಿದ್ದೀವಿ. ನಿಮ್ಮೆಲ್ಲಾ ಹೋರಾಟಕ್ಕೆ ಆದಷ್ಟು ಬೇಗನೆ ಜಯ ಸಿಗಲಿ. ಬರುವಂತ ದಿನಮಾನಗಳಲ್ಲಿ ಎಲ್ಲಾ ಮಠಾಧೀಶರನ್ನು ಕೂಡ ನಿಮ್ಮ ಹೋರಾಟದ ಜೊತೆಗೆ ನಿಮ್ಮ ಬೆನ್ನೆಲುಬಾಗಿ ನಿಂದಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.